ನಮ್ಮ ಭಾರತ ದೇಶದಲ್ಲಿ ಅನೇಕ ರೀತಿಯಾದಂತಹ ವಿಶಿಷ್ಟ ರೀತಿಯ ಪ್ರಾಣಿ ಪಕ್ಷಿಗಳನ್ನು ನಾವು ಕಾಣಬಹುದು. ಆದರೆ ಕೆಲವೊಂದು ಪ್ರಾಣಿಗಳನ್ನು ಸಹಜವಾಗಿ ಸಂಚಾರವಾಗಿ ಹೋಗುವಂತಹ ಸಂದರ್ಭದಲ್ಲಿ ವೀಕ್ಷಿಸಿದರೆ, ಇನ್ನು ಕೆಲವು ಕ್ರೂರ ಪ್ರಾಣಿಗಳನ್ನು ಪಾರ್ಕ್ಗಳಲ್ಲಿ ಬೋನ್ಗಳ ಮುಖಾಂತರ ಕಾಣಲಿಕ್ಕೆ ಸಾಧ್ಯ ಆಗುತ್ತದೆ. ಅದರಲ್ಲಿ ಚಿರತೆಯು ಒಂದು ಭಯಾನಕ ಬೇಟೆಯಾಡುವ ಪ್ರಾಣಿಯಾಗಿದ್ದು ಅದರ ಬಗ್ಗೆ ತಿಳಿಯೋಣ. ಚಿರತೆ ಅತಿ ವೇಗದ ಭೂಮಿ ಪ್ರಾಣಿ. ಇದು ಕಂದು ಬಣ್ಣದಿಂದ ಕೆನೆ ಬಿಳಿ ಅಥವಾ ಮಸುಕಾದ ಬೊಬ್ ತುಪ್ಪಳವನ್ನು ಹೊಂದಿದೆ. ಇದು ಘನ ಕಪ್ಪು ಚುಕ್ಕೆಗಳಿಂದ ಗುರುತಿಸಲ್ಪಟ್ಟಿದ್ದು, ತಲೆಯು ಚಿಕ್ಕದಾಗಿ ಮತ್ತು ದುಂಡಾಗಿರುತ್ತದೆ. ಇದು ತಲೆಯಿಂದ ದೇಹದ ಉದ್ದ ನಾಲ್ಕು ಅಡಿ ಹನ್ನೊಂದು ಇಂಚು ಇರುತ್ತದೆ. ಇದು ಉದ್ದವಾದ ಕಾಲುಗಳು ಮತ್ತು ಉದ್ದನೆಯ ಬಾಲವನ್ನು ಒಳಗೊಂಡು ವೇಗಕ್ಕೆ ವಿಶೇಷವಾದ ರೂಪಾಂತರಗಳನ್ನು ಅಭಿವೃದ್ಧಿಪಡಿಸಿಕೊಂಡಿದೆ. ಚಿರತೆಯ ಒಂದು ಭಾಗವಾದಂತಹ Cheetah ಇದು ಗಂಟೆಗೆ ತೊಂಬತ್ತರಿಂದ ನೂರ ಮೂವತ್ತು ಕಿಲೋಮೀಟರ್ ಓಡಬಲ್ಲ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಇದು ಬೇಟೆಯಾಡುವ ಸಂದರ್ಭದಲ್ಲಿ ತುಂಬ ರೋಮಾಂಚನಕಾರಿಯಾಗಿ ಕಾಣುತ್ತದೆ. ಇದರ ಜಿಗಿತ ಬಲು ಕುತೂಹಲಕಾರಿಯನ್ನು ಮೂಡಿಸುತ್ತದೆ. ಆದರೆ ಚಿರತೆಗಿಂತ ಅತಿ ವೇಗವಾಗಿ ಹೋಗಬಲ್ಲ ಪ್ರಾಣಿ ಸಾಮ್ರಾಜ್ಯಕ್ಕೆ ಸೇರಿದ ಪಕ್ಷಿ ಕೂಡ ಇದೆ. ಅದುವೇ ಪೆರಿಗ್ರಿನ್ ಫಾಲ್ಕನ್. ಇದನ್ನು ಸರಳವಾಗಿ ಪೆರಿಗ್ರಿನ್ ಎಂದು ಕರೆಯಲಾಗಿದೆ. ಇದು ಫಾಲ್ಕೊನಿಡೆ ಕುಟುಂಬದ ಪಕ್ಷಿ. ಇದು ನೀಲಿ ಬೂದು ಬಣ್ಣದ ಬೆನ್ನನ್ನು ಹೊಂದಿದ್ದು, ಕೆಳಭಾಗ ಬಿಳಿಯ ಬಣ್ಣದಿಂದ ಕೂಡಿದೆ ಮತ್ತು ಕಪ್ಪು ತಲೆಯನ್ನು ಕೂಡ ಹೊಂದಿದೆ. ಇದು ಪಕ್ಷಿಗಳ ಮೇಲೆ ದಾಳಿ ಮಾಡುವಂತಹ ಸಂದರ್ಭದಲ್ಲಿ ವಿಮಾನದ ಹಾಗೆ ಹಾರಿ ಹೋಗಿ ಅತಿ ವೇಗವಾಗಿ ಡಿಕ್ಕಿ ಹೊಡೆದು ಪಕ್ಷಿಗಳನ್ನು ಭೂಮಿಯಿಂದ ಆಕಾಶದ ಕಡೆ ಕೊಂಡೊಯ್ಯಬಲ್ಲ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಇದರ ಆಹಾರ ಬಾತುಕೋಳಿ, ತೀರದ ಹಕ್ಕಿಗಳು, ಪಾರಿವಾಳಗಳು ಮತ್ತು ಇತರೆ ಪಕ್ಷಿಗಳು. ಇದು ಸುಮಾರು ಗಂಟೆಗೆ ಮುನ್ನೂರ ಇಪ್ಪತ್ತರಿಂದ ಮುನ್ನೂರ ತೊಂಬತ್ತು ಕಿಲೋಮೀಟರ್ ಅನ್ನು ತಲುಪಬಲ್ಲ ಸಾಮರ್ಥ್ಯವನ್ನು ಹೊಂದಿದ್ದು, ಇದು ಪ್ರಾಣಿ ಸಾಮ್ರಾಜ್ಯದಲ್ಲಿ ಅತಿ ವೇಗವಾಗಿ ಹೋಗುವಂತಹ ಸ್ಥಾನವನ್ನು ಕೂಡ ಹೊಂದಿದೆ.